ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ನಾವು ಧರಿಸುವ ಬಟ್ಟೆಗಳು ಹಳೆಯದು ಆದ ಮೇಲೆ ಅದನ್ನು ನೆಲ ಒರೆಸಲು ಅಥವಾ ಮುಸುರಿ ಒರೆಸಲು ಬಳಕೆ ಮಾಡಬಹುದಾ? ನಾವು ಧರಿಸುವ ಬಟ್ಟೆಗಳನ್ನು ನೆಲ ಒರೆಸಲು ಅಥವಾ ಮುಸುರಿ ಒರೆಸಲು ಬಳಕೆ ಮಾಡಬೇಕಾ ಬೇಡವಾ ಅನ್ನೋದಕ್ಕಿಂತ ಮೊದಲು ಈ ಬಟ್ಟೆಗಳಿಗೆ ಅಧಿಪತಿ ಯಾರು ಅಂತ ಮೊದಲು ನೋಡಬೇಕಾಗುತ್ತದೆ. ಹೌದು, ಈ ಬಟ್ಟೆಗಳಿಗೆ ಅಧಿಪತಿ ಶನಿ ಗ್ರಹ ಅಂತ ಹೇಳ್ತೀವಿ. ರಾಹು ಅನ್ನುವ ಗಾಳಿಯಿಂದ ನಮ್ಮ ದೇಹಕ್ಕೆ ಆಗುವ ಸಮಸ್ಯೆಗಳಿಂದ ದೂರ ಮಾಡಲು ಶನಿ ಅಂಶದ ಬಟ್ಟೆಗಳ ಮುಖಾಂತರ ಬಳಕೆ ಮಾಡ್ತೀವಿ. ಇದರಿಂದ ದೇಹದ ಒಳಗಡೆ ಹಾಗೂ ದೇಹದ ಹೊರಗಡೆ ಆಗುವ ಕೆಟ್ಟ ಪರಿಣಾಮಗಳಿಂದ ರಕ್ಷಣೆ ಕೊಡುವವನೇ ಶನಿ ಗ್ರಹ ಅಂತ ಹೇಳ್ತೀವಿ. ಶನಿ ಕರ್ಮದ ದೇವತೆ ಅಂದ ಮೇಲೆ ನಮ್ಮ ಕೆಲಸ, ಅಭಿವೃದ್ಧಿ, ಶುಭ ಮತ್ತು ಲಾಭ ಎಲ್ಲವೂ ಅವನೇ ನೋಡಿರ್ತಾನೆ. ಅವ ಅಂಥವನ ಅಂಶದ ಬಟ್ಟೆಗಳನ್ನು ಹಳೆಯದು ಆಯಿತು ಅಂತ ಅದನ್ನು ನೆಲ ಒರೆಸಲು ಅಥವಾ ಮುಸುರಿ ಒರೆಸಲು ಬಳಕೆ ಮಾಡ್ತೀವಿ ಅಂದರಿಂದ ಇದು ನಮಗೆ ನಾವೇ ದರಿದ್ರ ಆಹ್ವಾನ ಮಾಡಿಕೊಳ್ಳುವ ಥರ ಆಗುತ್ತದೆ. ಅದು ಹೇಗೆ ಅಂದರೆ, ನಾವು ಧರಿಸುವ ಬಟ್ಟೆಗಳು ಹಳೆಯದು ಆದಾಗ ಅದನ್ನು ತೆಗೆದುಕೊಂಡು ನೆಲ ಒರೆಸಿದಾಗ ನಮ್ಮ ಅರ್ಹತೆ ಕಳೆದುಕೊಂಡು ನಮ್ಮ ವ್ಯವಹಾರ, ವ್ಯಾಪಾರ, ಅಭಿವೃದ್ಧಿ, ಧನ ಹಂತ ಹಂತವಾಗಿ ಕ್ಷೀಣಿಸುತ್ತದೆ. ಅಕಸ್ಮಾತ್ ನೆಲ ಒರೆಸಲು ಬಳಕೆ ಮಾಡಿದರೆ ನಮ್ಮ ಆರೋಗ್ಯದಲ್ಲಿ ಏರುಪೇರು ಆಗುತ್ತದೆ, ವಿಚಿತ್ರ ಕಾಯಿಲೆಗಳು ಬರುತ್ತದೆ, ರಕ್ತದ ಒತ್ತಡ ಅಥವಾ ರಕ್ತಕ್ಕೆ ಸಂಬಂಧಪಟ್ಟ ಸಮಸ್ಯೆ ಬರುತ್ತದೆ. ಇನ್ನು ಕೆಲವು ಸಲ ಮಾಟ ಮಂತ್ರದ ಪ್ರಭಾವ ಅಥವಾ ಗಾಳಿಗಳು, ವಶೀಕರಣದ ಬಾಧೆಗಳು ಅಥವಾ ಅವರ ಸಮಸ್ಯೆಗಳು ಬರುತ್ತದೆ. ಅದಕ್ಕೆ ನಾವು ಧರಿಸುವ ಬಟ್ಟೆಗಳನ್ನು ನೆಲ ಒರೆಸಲು ಅಥವಾ ಮುಸುರಿ ಒರೆಸಲು ಬಳಕೆ ಮಾಡುವುದಕ್ಕಿಂತ ಹತ್ತು ಬಾರಿ ಯೋಚನೆ ಮಾಡಬೇಕು. ಪ್ರೀತಿಯಿಂದ ಧನ್ಯವಾದಗಳು.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.